ಒಂದು ಟು ಬಿ ಮೀಸಲಾತಿಯನ್ನು ನಾವೆಲ್ಲರೂ ಸೇರಿ ಆ ನಲವತ್ತು ವರ್ಷ ಏನ್ ನಮಗೆ ಕಾಲ ಸಿಕ್ಬಿಟ್ಟು ಸಿಕ್ಕಿದೆ, ಆ ನಲವತ್ತು ವರ್ಷಗಳ ಕಾಲ ಕೂಡ ನಾವು ಉಳಿಸ್ಕೊಳಕ್ ಆಗಿಲ್ಲ.
ಮುಸ್ಲಿಮರಿಗೆ ಪ್ರಾತಿನಿಧ್ಯ ಮತ್ತು ಸ್ಥಾನಮಾನ ನೀಡಿ ಜಬ್ಬಾರ್ ಕಲಬುರ್ಗಿ. ಸಾಮಾಜಿಕ ನ್ಯಾಯದ ಭರವಸೆ ನೀಡಿ ಮುಸ್ಲಿಮರ ಮತಗಳನ್ನು ಪಡೆದು ಇಂದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಬಹುಮತದ ಸರ್ಕಾರ ರಚಿಸಿದೆ.
ಆ ಟು ಬಿ ಮೀಸಲಾತಿಯನ್ನು ಕೊಟ್ಟಾಗ ನಮ್ಮ ತಂದೆಯವರು ಆ ಕರ್ನಾಟಕ ಸರ್ಕಾರದಲ್ಲಿ ಕ್ಯಾಬಿನೆಟ್ ದರ್ಜೆಯ ಸಚಿವರಾಗಿದ್ದು ಆ ಟು ಬಿ ಮೀಸಲಾತಿಯನ್ನು ಕೊಟ್ಟಿರುವುದರಲ್ಲಿ ಅವರ ಕೂಡ ಒಂದು ದೊಡ್ಡ ಪಾಲಿದೆ ಅಂತೇಳಿ ನಾನು ಇವತ್ತು ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ
ಮುಸ್ಲಿಂ ಮತದಾರರ ಮತ ಭಿಕ್ಷೆಯಿಂದ ಗೆದ್ದು ಬಂದಿರುವ ಕೆಲ ಶಾಸಕರು ತಮ್ಮ ಗೆಲುವಿನಲ್ಲಿ ಮುಸಲ್ಮಾನರ ಪಾಲೇ ಇಲ್ಲ ಎಂಬ ರೀತಿಯಲ್ಲಿ ಹೇಳಿಕೆಗಳನ್ನು ನೀಡುತ್ತಿರುವುದು ಕಾಂಗ್ರೆಸ್ ಪಕ್ಷಕ್ಕೆ ಉತ್ತಮ ಬೆಳವಣಿಗೆ ಅಲ್ಲ. ಸರ್ಕಾರ ಇಂಥ ಶಾಸಕರ ಬಾಯಿಗೆ ಬೀಗ ಹಾಕದಿದ್ದರೆ ಭವಿಷ್ಯದ ಚುನಾವಣೆಯಲ್ಲಿ ಪಕ್ಷಕ್ಕೆ ದೊಡ್ಡ ಹಾನಿಯಾಗಲಿದೆ ಎಂದು ರಾಜ್ಯಾಧ್ಯಕ್ಷ ಜಬ್ಬಾರ್ ಕಲಬುರ್ಗಿ ಭವಿಷ್ಯ ನುಡಿದರು. ಇಂಡಿಯಾ ಟುಡೇಯ ಸಮೀಕ್ಷೆ ಬಿಚ್ಚಿಟ್ಟ ಜಬ್ಬಾರ್ ಕಲಬುರ್ಗಿ, ರಾಜ್ಯದ ಲಿಂಗಾಯತ ಮತದಾರರು ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿದ್ದು ಶೇಕಡ ಇಪ್ಪತ್ತರಷ್ಟು ಪ್ರತಿಶತ, ಒಕ್ಕಲಿಗರು ನೀಡಿದ್ದು ಇಪ್ಪತ್ನಾಲ್ಕು ಶೇಕಡ, ಕಾಂಗ್ರೆಸ್ ಪರವಾಗಿ ಶೇಕಡ ಎಂಬತ್ತೆಂಟು ಶೇಕಡ ರಿಂದ ತೊಂಬತ್ತು ಶೇಕಡವರೆಗೆ ಮತ ನೀಡಿದ ಏಕೈಕ ಸಮುದಾಯ ಮುಸಲ್ಮಾನರದ್ದು. ಆದಾಗ್ಯೂ ಪ್ರಾತಿನಿಧ್ಯದ ಪ್ರಶ್ನೆ ಬಂದಾಗ ಶೇಕಡ ಹತ್ತರಷ್ಟು ಮೀರದಂತೆ ಅವಕಾಶ ನೀಡುತ್ತಿರುವುದು ನೋವಿನ ಸಂಗತಿಯಾಗಿದೆ ಎಂದು ಹೇಳಿದರು.
ಅಂತೇಳಿ ನಾನು ಇವತ್ತು ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಅವರು ಜನತಾದಳ ಪಕ್ಷದಲ್ಲಿದ್ರು ಎಂಬತ್ ಮೂರರಿಂದ ಎರಡ್ ಸಾವಿರದ ಆರವರೆಗೆ. ಅವರು ಪಕ್ಷ ತೊರೆದಿದ್ದು ಕಾರಣ ಈ ಒಂದು ಬಿಜೆಪಿ ಜೊತೆ ನಮ್ಮ ಪಾರ್ಟಿ ಮಾಡಿರೋ ಸಂಬಂಧದಿಂದ. ತದನಂತರ ಪಕ್ಷದ ಬೆಳವಣಿಗೆ ನಡೀತಾ ಬಂತು. ಆದರೆ ನಮ್ಮ ಮುಸ್ಲಿಂ ಸಮುದಾಯದ ಬಗ್ಗೆ ಹೇಳ್ಬೇಕಂದ್ರೆ, ನಮಗೆ ಸ್ವಾತಂತ್ರ್ಯ ಹತ್ತೊಂಬತ್ ನೂರ ನಲವತ್ತೇಳರ ಬಂದ ಮೇಲೆ ನಮ್ಮ ಸಮುದಾಯಕ್ಕೆ ಟೂ ಬಿ ಮೀಸಲಾತಿಯನ್ನು ತರಬೇಕಂದ್ರೆ ನಲವತ್ತು ವರ್ಷಗಳ ಕಾಲ ಬೇಕಾಯ್ತು.
ಬೆಳೆಸಿದೀವಿ. ಇದಕ್ಕೆಲ್ಲ ನಿಮ್ಮ ಸಹಕಾರ ಬೇಕು, ನಿಮ್ದೆಲ್ಲ ಪ್ರೀತಿ ವಿಶ್ವಾಸ ಇದರಲ್ಲಿ ಇರಬೇಕು. ಈ ಸಂಘದಲ್ಲಿ ಬೆಳಿಬೇಕು ಅನ್ನೋದನ್ನು ನಿಮ್ಮೆಲ್ಲರೂ ಇಷ್ಟಪಟ್ಬಿಟ್ಟು ಇದಕ್ಕೆಲ್ಲ ಸಪೋರ್ಟ್ ಮಾಡಬೇಕು ಅಂತ ನಾನು ನಿಮ್ಮೆಲ್ಲರಲ್ಲಿ ಕಳಕಳಿಯಾಗಿ ಮಾತಾಡುತ್ತಾ ಮುಗಿಸ್ತಾ ಇದ್ದೀನಿ. ಆಮೇಲೆ ನನ್ನನ್ನೇ ಇಷ್ಟು ಮಾತಾಡೋದಕ್ಕೆ ಕೊಟ್ಟ ಅನುಕೂಲವನ್ನು ಕೊಟ್ಟ ನಮ್ಮ ಪ್ಲಾಟ್ಫಾರ್ಮ್ ಆಗಲಿ, ನಮ್ಗೆ ಈ ಸಭೆಯನ್ನು ಮಾಡಿರೋರು ನಮ್ಮ ಯಾಕೂಬಣ್ಣವರಿಗೆ ನಾನು ಹೃತ್ಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸ್ತೀನಿ. ದೂರ ದೂರದಿಂದ ಬಂದ ಎಲ್ಲ ಅಣ್ಣ ತಮ್ಮಂದಿರಿಗೂ ನಾನು ಹೃತ್ಪೂರ್ವಕವಾಗಿ ನನ್ನ ವಂದನೆಗಳನ್ನು ಸಲ್ಲಿಸ್ತೀನಿ. ಅಸ್ಸಲಾಮು ಅಲೈಕುಂ.
ಅರಿಯುವಂತ ಸಂದರ್ಭದಲ್ಲಿ ಆರಂಭದಿಂದಲೇ ನಮ್ಮ ಮಕ್ಕಳಿಗೆ ಏನು ಮಾಡಬೇಕು, ಅವನಿಗೆ ಏನು ಓದಿಸಬೇಕು ಅನ್ನುವಂಥದ್ದನ್ನ ತಯಾರಿ ಮಾಡಿಕೊಂಡ್ರೆ ಒಳ್ಳೆಯದು. ಅದು ನಮಗೆ ಪ್ರತಿಫಲ ಕೊಡುವಂತಹದ್ದು ಸ್ವಲ್ಪ ದಿನ ಸಮಯ ಹಾಕಬಹುದು. ಆ ಕಾರಣಕ್ಕಾಗಿ ನೀವು ಅದನ್ನ ಆ, ಏನು ಹೆಚ್ಚಿನ ಮುತುವರ್ಜಿ ವಹಿಸಿ ಮಕ್ಕಳಿಗೆ ಆ ನಿಟ್ಟಿನಲ್ಲಿ ನೀವು ಸ್ಟಡಿ ಮಾಡಿಸ್ರಿ ಅನ್ನುವಂಥ ಒಂದು ಸಲಹೆ ನಮ್ಮ ಎಲ್ಲರ ಪರವಾಗಿ ನಾನು ಇದನ್ನ ಕೊಡ್ತೇನೆ. ಜೊತೆಗೆ ಸಂಘಟನೆಯಲ್ಲಿ ತೊಂದರೆಗಳು ಬಂದಾಗ ನಾವು ನಮಗೆ ಬೆಂಕಿ ಹತ್ತಿದಾಗ ಬಾವಿ ತೂಡ್ತಾರ ಅನ್ನುವಂಥ ಒಂದು ಗಾದೆ ಮಾತು ನಮ್ಮ ಉತ್ತರ ಕರ್ನಾಟಕದಲ್ಲಿ. ಬೆಂಕಿ ಹತ್ತಿದಾಗ ನಾವು ಗ- ಬಾವಿ ತೂಡುವಂತ ಕೆಲಸ ಮಾಡ್ತೀವಿ, ನಿಜ ಅದು. ಯಾಕಂದ್ರೆ ನಮ್ಮ ನಮ್ಮ ಮೇಲೆ ಸಮಸ್ಯೆಗಳು ಬಂದಾಗ ನಾವು ಒಂದಾಗ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ನಮಗೆ ಈಗ ಯಾವ ಇಲೆಕ್ಷನ್ಗಳಿಲ್ಲ. ನಾನು ಇವತ್ತು ಬಂದಿದ್ದೀನಿ. ನಾವು ಇಲೆಕ್ಷನ್ ದಲ್ಲಿ ಎಂದೂ ಬಂದು ನಿಮಗೆ ಇಂಥದ್ದೇ ಪಾರ್ಟಿಗೆ ಓಟ್ ಹಾಕಿ ಅಂತ ಸಲಹೆಗಳನ್ನು ಕೊಟ್ಟಿಲ್ಲ. ನಂಬರ್ ಒಂದು, ರಾಜ್ಯದ ಬಿಜೆಪಿ ಸರ್ಕಾರ ರದ್ದುಗೊಳಿಸಿರುವ ಟು ಬಿ ಕೆಟಗರಿಯ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ತಾವು ಸಚಿವ ಸಂಪುಟದ ಸಭೆಯಲ್ಲಿ, ಅಂದ್ರೆ ಇವತ್ತಿನ ಸರ್ಕಾರ ಸಚಿವ ಸಂಪುಟದ ಸಭೆಯಲ್ಲಿ ವಿಷಯ ಮಂಡಿಸಿ ಈ ಹಿಂದಿನ ಸರ್ಕಾರದ ನಿರ್ಧಾರವನ್ನು ಹಿಂದಕ್ಕೆ ಪಡೆದು ರದ್ದುಪಡಿಸಬೇಕು. ಶೇಕಡ ನಾಲ್ಕು ಮೀಸಲಾತಿಯನ್ನು ಪುನಃ ಯಥಾಸ್ಥಿತಿ ಮುಂದುವರಿಸ ಮುಂದುವರಿಸಲಾಗಿರುತ್ತದೆ ಎಂಬ ನಿರ್ಧಾರ ಪ್ರಕಟಿಸಬೇಕು ಮತ್ತು ರಾಜ್ಯ ಸಚಿವ ಸಂಪುಟದ ನಿರ್ಧಾರವನ್ನು ಭಾರತದ ಸರ್ವೋಚ್ಚ ನ್ಯಾಯಾಲಯಕ್ಕೆ ರಾಜ್ಯ ಸರ್ಕಾರ ಅಫಿಡವಿಟ್ ಮುಖಾಂತರ ಕಳುಹಿಸಬೇಕೆಂದು ಒತ್ತಾಯಿಸುತ್ತೇವೆ. ನಮ್ಮೆಲ್ಲರ ಅಭಿಪ್ರಾಯ ಇದಕ್ಕೆ ಹೌದು ಎಂದಾದರೆ ಕೈ ಎತ್ತಬೇಕು, ಇಲ್ಲ ಅಂದಾದರೆ ತಾವು ಅದನ್ನು ವಿರೋಧಿಸಬಹುದು. ಎಲ್ಲರಿಗೂ ಹೌದಾ? ನಂಬರ್ ಎರಡು, ಜನಸಂಖ್ಯೆ ಆಧರಿಸಿ ಶೇಕಡ ನಾಲ್ಕರಷ್ಟಿರುವ ಮೀಸಲಾತಿಯನ್ನು ಶೇಕಡ ಎಂಟಕ್ಕೆ ಏರಿಕೆ ಮಾಡಬೇಕೆಂದು ನಾವೆಲ್ಲರೂ ಕೂಡ ಒಕ್ಕೊರಲಿನಿಂದ ಆಗ್ರಹಿಸಪಡಿಸುತ್ತೇವೆ. ನಂಬರ್ ಮೂರು, ಸ್ಥಳೀಯ ಸಂಸ್ಥೆಗಳಲ್ಲಿ ಇರುವ ಒಬಿಸಿಯ ಒಟ್ಟು ಮೀಸಲಾತಿಯಲ್ಲಿ ಎಲ್ಲ ಜಾತಿಗಳಿಗೆ ಪ್ರತ್ಯೇಕ ಒಳ ಮೀಸಲಾತಿಗಾಗಿ ಕಾನೂನು ತಿದ್ದುಪಡಿ ಮಾಡಬೇಕು ಎಂದು ಕರ್ನಾಟಕ ಮುಸ್ಲಿಂ ಯೂನಿಟಿಯು ಒತ್ತಾಯಿಸುತ್ತದೆ. ನಂಬರ್ ನಾಲ್ಕು, ಅಲ್ಪಸಂಖ್ಯಾತ ಸಮುದಾಯದ ಆಡಳಿತ ಮಂಡಳಿಗಳು ನಡೆಸುತ್ತಿರುವ ಪೂರ್ವ ಪ್ರಾಥಮಿಕ, ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಿಗೆ ಅನುದಾನಕ್ಕೊಳಪಡಿಸಬೇಕು ಹಾಗೂ ಶಿಕ್ಷಣ ಸಂಸ್ಥೆಗಳಿಗೆ ಕಟ್ಟಡ ಮತ್ತು ಇತರೆ ಮೂಲಭೂತ ಸೌಕರ್ಯಕ್ಕೆ ಕಾರ್ಯಯೋಜನೆ ಜಾರಿ ಮಾಡಬೇಕೆಂದು ಕರ್ನಾಟಕ ಮುಸ್ಲಿಮಿ ಮುಸ್ಲಿಂ ಯೂನಿಟಿ ಆಗ್ರಹಿಸುತ್ತದೆ. ನಂಬರ್ ಐದು, ಕರ್ನಾಟಕ ರಾಜ್ಯದ ಅತಿ ಹೆಚ್ಚು ಜನಸಂಖ್ಯೆ ಇರುವ ನದಾಫ್ ಪಿಂಜಾರ್ ಜನಾಂಗದ ಅಭಿವೃದ್ಧಿಗಾಗಿ ಅನುಷ್ಠಾನಗೊಂಡಿರುವ ನಿಗಮ ಮಂಡಳಿಯನ್ನು ತ್ವರಿತ ಕಾರ್ಯರೂಪಕ್ಕೆ ತರಬೇಕೆಂದು ಆಗ್ರಹಪಡಿಸುತ್ತೇವೆ. ನಂಬರ್ ಆರು, ಕರ್ನಾಟಕ ವಕ್ಫ್ ಮಂಡಳಿಯಲ್ಲಿ ಬದಲಾವಣೆಗಳನ್ನು ತರುವ ಮೂಲಕ ವಕ್ಫ್ ಹಕ್ಕು ಮತ್ತು ಸ್ವಾತಂತ್ರ್ಯವನ್ನು ಮೊಟಕುಗೊಳಿಸುವ ಕೇಂದ್ರ ಸರ್ಕಾರದ ಹೊಸ ವಕ್ಫ್ ಕಾಯ್ದೆ ತಿದ್ದುಪಡಿಯನ್ನು ಕಾಯ್ದೆಯನ್ನು ವಿರೋಧಿಸಿ ರಾಜ್ಯ ಸರ್ಕಾರ ನಿರ್ಣಯವನ್ನು ಕೈಗೊಳ್ಳಬೇಕು ಮತ್ತು ಕೈಗೊಂಡ ನಿರ್ಣಯದ ಪ್ರತಿಯನ್ನು ಸರ್ವೋಚ್ಚ ನ್ಯಾಯಾಲಯಕ್ಕೆ ಮತ್ತು ರಾಷ್ಟ್ರಪತಿಗಳಿಗೆ ನೀಡಬೇಕೆಂದು ನಾವು ಆಗ್ರಹಿಸುತ್ತೇವೆ.
ರಾಜ್ಯದ ಏಳು ರಾಜ್ಯದ ಮುಸ್ಲಿಂ ಲೈಸೆನ್ಸ್ ಗುತ್ತಿಗೆದಾರರಿಗೆ ಆದ್ಯತೆ ಹಾಗೂ ವಿಶೇಷ ಅವಕಾಶಗಳನ್ನು ನೀಡಿ ಆದೇಶಿಸಿರುವ ಆದೇಶಕ್ಕೆ ಬದ್ಧರಾಗಿ ಆದೇಶ ಅನುಷ್ಠಾನಗೊಳ್ಳುವಂತೆ ನೋಡಬೇಕು. ನಾಲ್ಕು ಪರ್ಸೆಂಟ್ ಮೀಸಲಾತಿಗೆ ಕರ್ನಾಟಕ ಮುಸ್ಲಿಂ ಯೂನಿಟಿ ಆಗ್ರಹ ಮಾಡಿತ್ತು, ಅದನ್ನ ಜಾರಿ ಮಾಡಿತು. ಮತ್ತೆ ಅದನ್ನ ಸುಪ್ರೀಂ ಕೋರ್ಟ್ನಲ್ಲಿ ಯಾರೋ ಒಬ್ಬರು ಪ್ರಶ್ನೆ ಮಾಡಿದ್ದಾರೆ, ಅದಕ್ಕೆ ಸರ್ಕಾರ ಹಿಂಸರಿದದ, ರಾಷ್ಟ್ರಪತಿಗಳು ಸಹಿ ಹಾಕಬೇಕು. ಅದನ್ನ ಸರ್ಕಾರ ರಾಷ್ಟ್ರಪತಿಗಳಿಗೆ ಒತ್ತಡ ಹಾಕಿ ಅದನ್ನ ಸಹಿ ಮಾಡಿಸಿ ನಮ್ಮ ಮುಸ್ಲಿಂ ಕಾಂಟ್ರಾಕ್ಟರ್ಗಳಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಮ್ಮ ಆಗ್ರಹ. ನಂಬರ್ ಎಂಟು, ಕೊನೆಯ, ದೇಶದಲ್ಲಿ ಜಾರಿಯಲ್ಲಿರುವ ಪ್ರಧಾನಮಂತ್ರಿಗಳ ಹದಿನೈದು ಅಂಶಗಳ ಕಾರ್ಯಕ್ರಮವನ್ನು ಕಡ್ಡಾಯವಾಗಿ ಜಾರಿ ಮಾಡುವಂತೆ ಅಧಿಕಾರಿಗಳಿಗೆ ಸೂಚಿಸಿ ಯೋಜನೆಗಳನ್ನು ಜನರಿಗೆ ಮುಟ್ಟುವಂತೆ ಕ್ರಮ ಕೈಗೊಳ್ಳಬೇಕು. ಇದಕ್ಕಾಗಿ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತ ಆಯೋಗ ಮತ್ತು ಇಲಾಖೆಗಳು ಜಂಟಿಯಾಗಿ ಪ್ರತಿ ತ್ರೈಮಾಸಿಕ ಸಭೆಗಳನ್ನು ನಡೆಸುವ ಮೂಲಕ ಯೋಜನೆಗಳ ಪ್ರಗತಿಯನ್ನು ಪರಾಮರ್ಶಿಸುವ ವ್ಯವಸ್ಥೆಯಾಗಬೇಕೆಂದು ನಾವು ಕರ್ನಾಟಕ ಸರ್ಕಾರವನ್ನು ಆಗ್ರಹಪಡಿಸುತ್ತೇವೆ. ಈ ಎಲ್ಲ ಇವತ್ತು ಏನು ನಮ್ಮ ಕರ್ನಾಟಕ ಮುಸ್ಲಿಂ ಯೂನಿಟಿಯ ಸಭೆಯಲ್ಲಿ ಮಂಡಿಸಲಾಗಿರ್ತಕ್ಕಂಥ ವಿಷಯಗಳನ್ನ ಮಾನ್ಯ ಸಿದ್ದರಾಮಯ್ಯನವರಿಗೆ, ಗೌರವಾನ್ವಿತ ಡಾಕ್ಟರ್ ಡಿ ಕೆ ಶಿವಕುಮಾರ್ ಅವರಿಗೆ, ಬಿ ಜೆಡ್ ಜಮೀರ್ ಅಹಮದ್ ಅವರಿಗೆ ಮತ್ತು ಹಿಂದುಳಿದ ವರ್ಗ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದ ಶಿವರಾಜ್ ತಂಗಡಗಿ ಅವರಿಗೆ ಕೊಡಮಾಡಬೇಕು ಅಂತೇಳಿ ನಾನು ಕೊಡಗಿನ ಜನತೆಯನ್ನ ವಿನಂತಿಸ್ತೇನೆ. ಈ ಮನವಿಯ ನಾಲ್ಕು ಪ್ರತಿಗಳನ್ನ ನಾನು ಮಾನ್ಯ ನಮ್ಮ ಯಾಕೂಬ್ ಸಾಹೇಬ್ರ ಕೈಯಲ್ಲಿ ಕೊಡ್ತೇನೆ. ಅವರು ಇದನ್ನ ಇಲ್ಲಿಂದಾನೇ ಪೋಸ್ಟ್ ಮಾಡಬೇಕು. ನಾವು ನಂತರ ಆ, ನಮ್ಮ ರಾಜ್ಯ ಸಮಿತಿ ಮತ್ತು.